ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಏಷ್ಯಾದ ಅತಿ ದೊಡ್ಡ ಪಬ್ನ ಒಡತಿ ಸಿದ್ದರಾಮಯ್ಯ ಅವರ ಸೊಸೆ. ಸಿದ್ದರಾಮಯ್ಯ ಅವರು ಇದನ್ನ ಮಾತಾಡಲ್ಲ. ಸಿದ್ದರಾಮಯ್ಯ ಅವರು ಕೊಟ್ಟ ಎರಡು ಸಾವಿರ ಹಣದಿಂದ ಏಷ್ಯಾದ ಅತಿ ದೊಡ್ಡ ಪಬ್ ಮಾಡಿದ್ದಾರೆ ಅವರ ಸೊಸೆ ಅನ್ನೋ ತರಹದ ಕೆಲ ಪೋಸ್ಟ್ಗಳನ್ನು ನಾವು ಇನ್ಸ್ಟಾಗ್ರಾಮ್ನಲ್ಲಿ ನೋಡ್ತಾ ಇದ್ದೇವೆ. ಅದು ಈಗಲ್ಲ, ಬಹಳಷ್ಟು ದಿನಗಳಿಂದ ನೋಡ್ಕೊಂಡು ಬರ್ತಾ ಇದ್ದೇವೆ. ಇದನ್ನು ನೋಡಿ ಕೆಲವರಿಗೆ ಶಾಕ್ ಕೂಡ ಆಗಿತ್ತು. ಈ ವಿಷಯದ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ ಗೆಳೆಯರೆ. ಯಾ ಬೆಂಗಳೂರಿನ ಹೆಣ್ಣೂರಿನ ಬಳಿ ಇರ್ತಕ್ಕಂತಹ ಪಬ್ ಇದು ಏಷ್ಯಾದ ಅತಿ ದೊಡ್ಡ ಪಬ್. ಇದು ಸಿದ್ದರಾಮಯ್ಯ ಅವರ ಸೊಸೆ ಸ್ಮಿತಾ ರಾಕೇಶ್ ಅವರಿಗೆ ಸೇರಿದ್ದು. ಸಿದ್ದರಾಮಯ್ಯ ಅವರು ಕೊಟ್ಟ ಗೃಹಲಕ್ಷ್ಮಿ ಹಣದಿಂದ ಅವರು ಏಷ್ಯಾದ ಅತಿ ದೊಡ್ಡ ಪಬ್ಬನ್ನು ಮಾಡಿದ್ರು ಅಂತ ಕೆಲವರು ಟ್ರೋಲ್ ಮಾಡ್ತಾ ಇದ್ದಾರೆ. ಇನ್ನು ಕೆಲವರು ಒಂದಷ್ಟು ಜನರು ಇನ್ಸ್ಟಾಗ್ರಾಮ್ ಅಲ್ಲಿ ಕೂಡ ಹಾಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲಿ ನೋಡಿದ್ರು ಇದೇ ಸಿಗ್ತಾ ಇತ್ತು. ಆದರೆ ಸತ್ಯ ಏನು ಅಂತ ಸ್ವಲ್ಪ ಹುಡ್ಕೋಣ ಅಂತ ನೋಡ್ತಾ ಇದ್ದೆ. ಈ ಎಂಬತ್ತೇಳು ಸಾವಿರ ಚದರ ಅಡಿ ಇರೋ ಈ ಪಬ್ ಏನಿದೆ, ಇದರ ಮಾಲೀಕರು ಸ್ಮಿತಾ ರಾಕೇಶ್ ಸಿದ್ದರಾಮಯ್ಯ ಅಲ್ಲ ಅನ್ನೋದು ಸತ್ಯ. ಯಾಕಂದ್ರೆ ಸುಳ್ಳನ್ನ ಸತ್ಯ ಅಂತ ಹೇಳಬಾರ್ದು ನೋಡಿ. ಸುಮ್ಮನೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳ ಮೇಲೆ ಯಾಕೆ ಅಪರಾಧ ಆರೋಪ ಈ ಥರದ್ದನ್ನೆಲ್ಲ ಜನ ಸುಮ್ಮನೆ ಮಾಡ್ತಾರೋ ಗೊತ್ತಿಲ್ಲ. ಆದರೆ ಮುಖ್ಯಮಂತ್ರಿಗಳು ಅಂತ ಕೆಲಸ ಅಂತೂ ಮಾಡಿಲ್ಲ. ಹಾಗಾದ್ರೆ ಸಿದ್ದರಾಮಯ್ಯ ಅವರ ಸೊಸೆ ಹೆಸರಿನಲ್ಲಿ ಯಾವುದೇ ಪಬ್ ಇಲ್ವಾ ಅಂತ ಯಾರೋ ಕೇಳ್ತಿದ್ರು. ಆದ್ರೆ ಅದನ್ನ ನೋಡೋಣ ಅಂತ ಹೋದೆ ರೀ. ನೋಡೋದಕ್ಕೆ ಹೋದಾಗ ಸಿಕ್ಕಿದ್ದೆ ನಮ್ಗೆ ಒಂದು ದೊಡ್ಡ ಸ್ವಲ್ಪ ಯೋಚನೆ ಮಾಡುವಂತ ಪರಿಸ್ಥಿತಿ. ಈ ಸಿದ್ದರಾಮಯ್ಯ ಅವರ ಸೊಸೆಯ ಹೆಸರಿನಲ್ಲಿ ಯಾವುದೇ ಒಂದು ಪಬ್ ಇಲ್ಲ ಅಂತ ಅನ್ಕೊಂಡ್ರೆ ಅದು ನಮ್ಮ ತಪ್ಪು ಕಲ್ಪನೆಗಳು. ಯಾಕಂದ್ರೆ ಸಿದ್ದರಾಮಯ್ಯ ಅವರಿಗೆ ಕುಡುಕರನ್ನ ಕಂಡ್ರೆ ಆಗಲ್ಲ. ನಾವು ಕೆಲವೊಮ್ಮೆ ಅವರ ಭಾಷಣ ಮಾಡುವಾಗ ಯಾರಾದ್ರೂ ಕುಡಿದು ಮಾತಾಡಿದ್ರೆ ಅಂಥವರ ಮೇಲೆ ಸಿದ್ದರಾಮಯ್ಯ ಕೆಂಡ ಕಾರೋದನ್ನ ನೋಡಿದ್ದೇವೆ. ಇನ್ನು ಸಿದ್ದರಾಮಯ್ಯನವರಿಗೆ ಕುಡಿತದ ವಾಸನೆ ಕೂಡ ಆಗಲ್ಲ ಅಂತ ಅಂದ್ಕೊಂಡ್ರೆ ಅದು ನಮ್ಮ ತಪ್ಪು ಕಲ್ಪನೆ. ಗೆಳೆಯರೆ, ಎರಡ್ ಸಾವಿರದ ಹದಿನೆಂಟು ಅಕ್ಟೋಬರ್ನಲ್ಲಿ ಒಂದು ಪಬ್ ಮೇಲೆ ಸಿ ಸಿ ಬಿ ರೇಡ್ ಆಗತ್ತೆ. ರಾತ್ರಿ ಮೂರು ಗಂಟೆವರೆಗೆ ಆ ಪಬ್ ಓಪನ್ ಆಗಿತ್ತು ಅನ್ನೋ ಕಾರಣಕ್ಕೆ. ಆ ಸಮಯದಲ್ಲಿ ಪಬ್ನಲ್ಲಿ ಮುನ್ನೂರು ಜನ ಇದ್ರು. ಅದರ ಲಿಕ್ಕರ್ ಲೈಸೆನ್ಸ್ ಎಕ್ಸ್ಪೈರಿ ಆಗಿತ್ತು. ಜೊತೆಗೆ ಬೇರೆ ಕೆಲಸಗಳು ಕೂಡ ನಡೀತಾ ಇದ್ವು ಅಂತ ಅನ್ನೋದನ್ನ ಸಿ ಸಿ ಬಿ ಹೇಳಿತ್ತು. ಜೊತೆಗೆ ಆ ಪಬ್ನ ಮಾಲೀಕರನ್ನು ಕೂಡ ಅರೆಸ್ಟ್ ಮಾಡಲಾಗುತ್ತೆ. ಆ ಪಬ್ ಹೆಸರು the sugar factory. ಅಯ್ಯೋ, ಶುಗರ್ ಫ್ಯಾಕ್ಟ್ರಿ ಅಲ್ವೇನ್ರಿ? ಆ ಶುಗರ್ ಫ್ಯಾಕ್ಟ್ರಿಗೂ ಪಬ್ಗೂ ಏನ್ರಿ ಸಂಬಂಧ ಅಂತ ಕೇಳಬೇಡಿ. ಈ ಶುಗರ್ ಫ್ಯಾಕ್ಟ್ರಿಯಲ್ಲಿ ಏನು ಕಬ್ಬಿನ ಹಾಲು ಕೊಡಲ್ಲ, ಕೊಡೋದೆಲ್ಲ ಆಲ್ಕೋಹಾಲು. ಈ ಪಬ್ನ ಮಾಲೀಕರ ಹೆಸರು ಸ್ಮಿತಾ ರಾಕೇಶ್ ಸಿದ್ದರಾಮಯ್ಯ ಮತ್ತು ಮೋಹನ್ ಗೌಡ ಅನ್ನೋರ ಹೆಸರಿಗೆ ಸೇರಿದ್ದು. ಈ ಒಂದು ಪಬ್ ಇರ್ತಕ್ಕಂಥದ್ದು ಕೂಡ ಸದಾಶಿವನಗರದಿಂದ ಕೇವಲ ಒಂದು ಕಿಲೋಮೀಟರ್ ದೂರದಲ್ಲಿರೋ lemeridian ಅನ್ನೋ ಫೈವ್ ಸ್ಟಾರ್ ಹೋಟೆಲ್ ಒಳಗೆ. ಇದು ಎರಡ್ ಸಾವಿರದ ಹದಿನೆಂಟರಲ್ಲಿ ಬಹಳಷ್ಟು ಚರ್ಚೆಗೆ ಗ್ರಾಸ ಆಗಿತ್ತು.
ಇನ್ನು ಕನ್ನಡದ ಮೇಲೆ, ಕನ್ನಡಿಗರ ಮೇಲೆ ಸಿದ್ದರಾಮಯ್ಯ ಅವರಿಗೆ ಎಲ್ಲಿಲ್ಲದ ಪ್ರೀತಿ. ಈ ಪಬ್ ನೋಡಿದವರಿಗೆ ಮಾತ್ರ ಅದು ಗೊತ್ತಿರುತ್ತೆ. ಅದು ಎಷ್ಟರ ಮಟ್ಟಿಗೆ ಅಂತ ಗೊತ್ತೇನ್ರಿ? ಈ ಪಬ್ಗೆ ಕನ್ನಡದ ಒಂದು ಬೋರ್ಡ್ ಕೂಡ ಇಲ್ಲ, ಮೆನ್ಯೂ ಕೂಡ ಕನ್ನಡದಲ್ಲಿಲ್ಲ. ಈ ಪಬ್ ಒಳಗೆ ಬರೋ ಹಾಡುಗಳು ಕೂಡ ಒಂದಾದ್ರೂ ಕನ್ನಡದ ಬೇಡವಾ? ಅದು ಕೂಡ ಇಲ್ಲ. ಅಷ್ಟೇ ಯಾಕೆ, ಒಳಗಿರೋ ಫುಡ್ ಕೂಡ ಕನ್ನಡದಲ್ಲ. ಇದು ಅಪ್ಪಟ ಯುರೋಪಿಯನ್ ಫುಡ್ ಸಿಗೋ ಪಬ್. ಹೋಗ್ಲಿ, ನಮ್ಮ ಕನ್ನಡಿಗರು ಒಂದ್ಸಲ ನಮ್ಮ ಸಿದ್ದರಾಮಯ್ಯ ಅವರ ಸೊಸೆ ಪಬ್ ಅಲ್ವಾ, ಒಳಗೆ ಹೋಗಿ ಬರೋಣ ಅಂತ ಅಂದ್ಕೊಂಡ್ರೆ ಅದು ಕೂಡ ಕನಸಿನ ಮಾತು. ಯಾಕಂದ್ರೆ ಸಿದ್ದರಾಮಯ್ಯ ಅವರು ಕೊಡ್ತಾ ಇರೋ ಎರಡು ಸಾವಿರದ ಜೊತೆಗೆ ನೀವೇ ಇನ್ನೂ ಐನೂರು ರೂಪಾಯಿ ಹಾಕಿ ಕೊಟ್ಟರೆ ಮಾತ್ರ ಒಳಗೆ ಎಂಟ್ರಿ ನಿಮಗೆ, ಇಲ್ಲ ಅಂದ್ರೆ ಅದು ಕೂಡ ಇಲ್ಲ. ಅಂದರೆ ಒಳಗೆ ಹೋಗೋಕೆ ಎರಡೂವರೆ ಸಾವಿರ ರೂಪಾಯಿಗಳನ್ನ ಕೊಡಬೇಕು. ಇನ್ನು ಈ ಪಬ್ನ ಇನ್ನೂ ಒಂದು ವಿಶೇಷತೆ ಇದೆ ಕಣ್ರಿ, ಅದೇನು ಅಂತ ನೀವೇನಾದರೂ ಗೊತ್ತಾದರೆ ನಕ್ಬಿಡ್ತೀರಿ. ಈ ಚೂಡಿದಾರ್ ಸೀರೆ ಹಾಕ್ಕೊಂಡು ಹೋದರೆ ಒಳಗೆ ಎಂಟ್ರಿ ಇಲ್ಲ. ಒಳಗೆ ಹೋಗಬೇಕು ಅಂದರೆ ನೀವು ಅರ್ಧಂಬರ್ಧ ಮೈ ಕಾಣೋ ಥರ ಬಟ್ಟೆ ಹಾಕಿರಬೇಕು, ಇಲ್ಲ ಅಂತ ಅಂದರೆ ಟ್ರೆಡಿಷನಲ್ ಡ್ರೆಸ್ ಅಂತಾರಲ್ಲ ಅದನ್ನು ಹಾಕಬೇಕು. ಇದು ಈ ಪಬ್ನ ಕಲ್ಚರ್. ಇನ್ನು ಸ್ಟೇಜ್ ಮೇಲೆ ನಿಂತ್ಕೊಂಡು ಕನ್ನಡದ ಭಾಷಣ ಮಾಡೋ ಸಿದ್ದರಾಮಯ್ಯ ಅವರು ಇದರ ಬಗ್ಗೆ ಮಾತಾಡೋದೇ ಇಲ್ಲ. ಇನ್ನು ಸಿದ್ದರಾಮಯ್ಯ ಅವರದ್ದು ಅವರಿಗೆ ಸೊಸೆಯದ್ದು ಸೊಸೆಗೆ ಅದು ಯೋಚನೆ ಯಾಕೆ ಸರ್ ನಿಮಗೆ ಅಂತ ಕೆಲವರು ಕೇಳಬಹುದು. ನಾನು ಹಾಗೆ ಅಂದ್ಕೊಂಡೆ ರೀ. ಆದರೆ ಸಿದ್ದರಾಮಯ್ಯ ಅವರ ಪರವಾಗಿ ವರುಣಾದಲ್ಲಿ ಕಳೆದ ಚುನಾವಣೆಯಲ್ಲಿ ಸ್ಮಿತಾ ರಾಕೇಶ್ ಸಿದ್ದರಾಮಯ್ಯ ಅವರು ಮತಯಾಚನೆಯನ್ನು ಮಾಡಿದ್ರು. ಜೊತೆಗೆ ಎಲೆಕ್ಷನ್ ಕ್ಯಾಂಪೇನ್ಗಳಲ್ಲಿ ಕೂಡ ಭಾಗಿಯಾಗಿದ್ರು. ಇನ್ನು ಸಿದ್ದರಾಮಯ್ಯ ಅವರ ಸಂಪುಟದಲ್ಲಿ ಇರೋ ಯಾರಾದರೂ ಇದರ ಬಗ್ಗೆ ಮಾತಾಡಿದ್ದಾರ ಅಂದರೆ ಇಲ್ಲ. ಆ ಪಬ್ಗೆ ಬರೋ ಡಿ ಜೆಗಳಾದರೂ ಹೋಗ್ಲಿ, ಒಬ್ಬರಾದ್ರೂ ಕನ್ನಡದವ್ರು ಬರ್ತಾರಾ ಒಂದು ವರ್ಷದಲ್ಲಿ ಅಂತ ನೋಡಿದರೆ ಹ್ಞೂ ಹ್ಞೂ ಅವರು ಕೂಡ ಬರೀ ಹಿಂದಿ ಜಿ ಡಿ ಜೆಗಳು, ಇಂಗ್ಲೀಷ್ ಡಿ ಜೆಗಳು ಇವರೇ ಇರ್ತಾರೆ. ಅಲ್ಲಿ ನೋ ನಡೆಯೋ ಪಾರ್ಟಿಗಳೆಲ್ಲ ladies night out, ladies night ಇಂಥದ್ದೇ. ಏನು ಲೇಡೀಸ್ ನೈಟಲ್ಲೆಲ್ಲ ಏನು ರಾತ್ರಿ ಒಂದು ಗಂಟೆ ಮೂರು ಗಂಟೆವರೆಗೆ ಏನು ಮಾಡ್ತಾರೋ ನಮಗೆ ಗೊತ್ತಿಲ್ಲಪ್ಪ, ಅದು ಅವರಿಗೆ ಗೊತ್ತು. ಹೋಗಲಿ, ಕೊನೆಗೆ ಎರಡೂವರೆ ಸಾವಿರ ಕೊಟ್ಟು ಒಳಗೆ ಹೋಗಿ ಕುಡಿಯೋಣ ಅಂತ ಅಂದುಕೊಂಡು ಯಾರಾದರೂ ಹೋದರೆ ಓಲ್ಡ್ ಮಂಕ್ ಒಂದು ಗ್ಲಾಸ್ ಕುಡಿಯೋಕೆ ಇನ್ನೂರು ರೂಪಾಯಿ ಕೊಡ್ಬೇಕ್ರಿ. ಹೊರಗಡೆ ಒಂದು ಕ್ವಾರ್ಟರ್ ಓಲ್ಡ್ ಮಂಕ್ ನೂರ ಇಪ್ಪತ್ತು ರೂಪಾಯಿಂದ ನೂರ ನಲ್ವತ್ತು ರೂಪಾಯಿ ಇರಬೇಕು ಅಷ್ಟೇ. ಒಂದು ಬಿಯರ್ ಕುಡಿಯೋಣ ಅಂತ ಯಾರಾದರೂ ಬಿಯರ್ ಪ್ರಿಯರು ಅಂದ್ಕೊಂಡ್ರೆ ಅದು ಕೂಡ ಕನಸಿನ ಮಾತು. ಹೊರಗೆ ಇನ್ನೂರರಿಂದ ಇನ್ನೂರೈವತ್ತು ರೂಪಾಯಲ್ಲಿ ಸಿಗೋ ಬೀರು ಇಲ್ಲಿಗೆ ಹೋದ್ರೆ ಈ ಬಿಯರು ಸಾವಿರದ ಇನ್ನೂರರಿಂದ ಸಾವಿರದ ಐನೂರು ರೂಪಾಯಿ. ಇನ್ನು ಜನರನ್ನು ಉದ್ಧಾರ ಮಾಡ್ತೀನಿ ಅಂತ ಹೇಳೋ ಸಿದ್ದರಾಮಯ್ಯ ಅವರು ಅದೇನು ಹೇಳ್ತಾರೋ ಅವರೇ ಹೇಳಬೇಕು. ಅದೇಗೆ ಮಧ್ಯಮ ವರ್ಗದವರು ಇಷ್ಟೆಲ್ಲ ಕೊಟ್ಟು ಕುಡಿತಾರೆ ಅಂತ ಗೊತ್ತಿಲ್ಲ. ಒಂದು ನಿಮಿಷ ಒಂದು ನಿಮಿಷ ಓ ಕೆಲವರಿಗೆ ಈಗ ಅನ್ನಿಸ್ಬೋದು ರೀ, ಮಧ್ಯಮ ವರ್ಗ ಬಡವರು ಎಲ್ಲ ಅಲ್ಲಿ ಯಾಕ್ರಿ ಹೋಗ್ಬೇಕು ಪಬ್ಬಿಗೆ, ಅವ್ರಿಗಾಗಿ ಬಾರು ವೈನು ಇದೆಯಲ್ಲ ಅಂತ ಕೇಳಬಹುದು. ಹೌದೌದು ನಿಜ. ಆದರೆ ಸಿದ್ದರಾಮಯ್ಯನವರೇ ಹೇಳ್ತಾರಲ್ಲ, ಬಡವರು ಮೇಲೆ ಬರಬೇಕು, ಬಡವರು ಮೇಲೆ ಬರಬೇಕು ಅಂತ. ಹಾಗಾದರೆ ಬಡವರು ಯಾಕೆ ಹೋಗಿ ಆ ಪಬ್ನಲ್ಲಿ ಕುಡಿಬಾರ್ದು? ಕುಡಿಯೋ ಥರ ಏನಾದರೂ ಒಂದು ರೇಟ್ ಫಿಕ್ಸ್ ಮಾಡಬೇಕಿತ್ತಲ್ಲ. ಹೋಗ್ಲಿ ಬಿಡಿ, ಅದು ನಮಗೆ ಯಾಕೆ, ಅವ್ರು ಮಾಡಿಲ್ಲ ಅಂದರೆ.
ಗೆಳೆಯರೆ, ಇನ್ನು ಈ ಒಂದು ಶುಗರ್ ಫ್ಯಾಕ್ಟ್ರಿ ಇದೆಯಲ್ಲ, ಈ ಒಂದು ಶುಗರ್ ಫ್ಯಾಕ್ಟ್ರಿಲಿ ನಾವೇನಾದರೂ ಊಟ ಮಾಡಬೇಕು ಅಂತ, ನಾವು ಹೊಟ್ಟೆ ಹಸ್ತಿದೆ ಏನೋ ತಿನ್ನೋಣ ಅಂತ ಏನಾದರೂ ಮಧ್ಯರಾತ್ರಿಲಿ ಅಪ್ಪಿ ತಪ್ಪಿ ಹೋಗ್ತೀವಿ ಅಂತ ತಲೆ ಕೂಡ ಹಾಕೋಕ್ಕಾಗಲ್ಲ ಬಿಡಿ. ಯಾಕೆ ಅಂತಂದರೆ ಅಲ್ಲಿ ಈ ಒಂದು ಸ್ಟಾರ್ಟಪ್ಗಳು ಬರುತ್ತಲ್ಲ, ಅಂದರೆ ಸುಮ್ಮನೆ ಈ ಕುಡಿಯೋದಕ್ಕೆ ಒಂದು ಜ್ಯೂಸ್ ಥರನೋ ಒಂದು ಹೋದ ತಕ್ಷಣ ಒಂದು ತಟ್ಟಿ ಕೊಡ್ತಾರಲ್ಲ ಪಬ್ಬಲ್ಲಿ, ಅದಕ್ಕೇನೆ ಆರುನೂರು ಐನೂರು ರೂಪಾಯಿ ಕೊಡ್ಬೇಕ್ರಿ. ಇನ್ನು ಇಂತಹ ಪಬ್ನಲ್ಲಿ ಹೋಗಿ ಜನಸಾಮಾನ್ಯರು ಊಟ ಮಾಡೋಕ್ಕಾಗತ್ತಾ? ಜನಸಾಮಾನ್ಯರ ಬಗ್ಗೆ ಮಾತಾಡ್ತಕ್ಕಂತಹ ಸಿದ್ದರಾಮಯ್ಯನವರು ಇಲ್ಲಿ ಜನಸಾಮಾನ್ಯರ ಬಗ್ಗೆ ಯೋಚನೆಯನ್ನೇ ಮಾಡಿಲ್ವೋ ಏನೋ ಗೊತ್ತಿಲ್ಲ. ಇನ್ನು ಈ ಒಂದು ಪಬ್ನಲ್ಲಿ ಊಟ ಮಾಡೋದು ಕನಸಿನ ಮಾತು. ಯಾಕೆಂದರೆ ನೀವು ಊಟ ಮಾಡಬೇಕು ಅಂದರೆ ನೀವು ಸುಮಾರು ಏನಿಲ್ಲ ಅಂದರೂ ಮೂರು ಸಾವಿರ ನಾಲ್ಕು ಸಾವಿರ ಇದ್ದರೆ ಊಟ ಮಾಡಬಹುದು. ಯಾಕೆಂದರೆ ಹೊಟ್ಟೆ ತುಂಬ ಊಟ ಮಾಡಲಿಕ್ಕೆ ಆಗಲ್ಲ ಈ ಪಬ್ನಲ್ಲಿ. ಒಂದು ಐಟಮ್ ತೆಗೆದುಕೊಂಡ್ರೆ ಏಳುನೂರು ರೂಪಾಯಿ ಎಂಟುನೂರು ರೂಪಾಯಿ ಈ ಥರ ಕೊಡಬೇಕಾಗತ್ತೆ. ಯಾಕೆಂದರೆ ಮೆನ್ಯೂವನ್ನು ಕೂಡ ಅಲ್ಲೇ ಹಾಕಿದ್ದೇನೆ, ನೋಡಿಕೊಳ್ಳಿ ವಿಡಿಯೋದಲ್ಲಿ. ಕೆಲವು ಕನ್ನಡ ಪರ ಸಂಘಟನೆಗಳಿವೆ. ಯಾವುದೋ ಪಬ್ಬಲ್ಲಿ ಕನ್ನಡ ಹಾಡು ಹಾಕಿಲ್ಲ, ಎಲ್ಲೋ ಕನ್ನಡದ ಒಂದು ಬೋರ್ಡನ್ನು ಹಾಕಿಲ್ಲ, ಕನ್ನಡವನ್ನು ದೊಡ್ಡದಾಗಿ ಹಾಕಿ ಅಂತ ಕೇಳ್ತಕ್ಕಂತಹ ನಮ್ಮ ಕನ್ನಡ ಪರ ಸಂಘಟನೆಗಳು. ಆದರೆ ಈ ಒಂದು ಸಿದ್ದರಾಮಯ್ಯ ಅವರ ಸೊಸೆಗೆ ಸೇರಿದ the sugar factory ಅಲ್ಲಿ ಕನ್ನಡ ಬೋರ್ಡೇ ಇಲ್ಲ. ಇನ್ನು ಯಾರಾದರೂ ಕನ್ನಡಿಗರು ಹೋದರೆ ಕನ್ನಡದಲ್ಲಿ ಮೆನ್ಯೂ ಕೂಡ ಇಲ್ಲ. ಇದ್ರ ಬಗ್ಗೆ ಕನ್ನಡ ಪರ ಹೋರಾಟಗಾರರು ಇವತ್ತಿಗೂ ಮಾತಾಡಿಲ್ಲ. ಹೋಗ್ಲಿ ಬಿಡಿ, ನನಗೆ ಕಾಣಿಸಿದ್ದು ಕನ್ನಡ ಪರ ಹೋರಾಟಗಾರರಿಗೆ ಕಾಣಿಸ್ಬೇಕು ಅಂತ ಏನಿಲ್ವಲ್ಲ. ಕರ್ನಾಟಕದ ಮುಖ್ಯಮಂತ್ರಿಗಳು ಕನ್ನಡ ಉಳಿಸಬೇಕು ಅಂತ ಹೇಳೋ ಸಿದ್ದರಾಮಯ್ಯ ಅವರ ಸೊಸೆಯ ಪಬ್ನಲ್ಲೇ ಕನ್ನಡ ಕಾಣೆಯಾಗಿದೆ ಅಂದರೆ ಕನ್ನಡ ಹೇಗೆ ಉಳಿದುಕೊಳ್ಳುತ್ತೆ ಅನ್ನೋದೇ ನನಗೆ ಗೊತ್ತಿಲ್ಲ. ಇನ್ನೊಂದು ಕಡೆ ಅವರದ್ದೇ ಅಲ್ಲದ ಏಷ್ಯಾದ ಅತಿ ದೊಡ್ಡ ಪಬ್ ಯಾ ಅವರದ್ದು ಅಂತ ಹೇಳಿಬಿಟ್ಟು ಯಾಕೆ ಅವರ ಮೇಲೆ ಇಲ್ಲದ ಆರೋಪವನ್ನು ಮಾಡಬೇಕು? The sugar factory ಅನ್ನೋ ಪಬ್ ಅವರ ಸೊಸೆಯದ್ದು. ಅಲ್ಲಿ ಕನ್ನಡ ಸಂಸ್ಕೃತಿಗೆ, ಕನ್ನಡದ ಬಟ್ಟೆಗೆ, ಕನ್ನಡದ ಹಾಡಿಗೆ, ಕನ್ನಡಕ್ಕೆ ಬೆಲೆ ಇಲ್ಲ ಅಂತ ಅಂದರೆ ಸಿದ್ದರಾಮಯ್ಯನವರ ಮನೆಯಲ್ಲಿರ್ತಕ್ಕಂಥವ್ರು ಎಷ್ಟರ ಮಟ್ಟಿಗೆ ಕನ್ನಡಿಗರಿಗೆ ಬೆಲೆಯನ್ನು ಕೊಡ್ತಾರೆ ಅನ್ನೋದು ಇಲ್ಲಿ ಬರ್ತಕ್ಕಂತಹ ಅನುಮಾನ. ಅದು ನನಗಂತೂ ಗೊತ್ತಿಲ್ಲ ಗೆಳೆಯರೆ, ನಿಮಗೇನಾದರೂ ಗೊತ್ತಾದರೆ ಅವರು ಎಷ್ಟರ ಮಟ್ಟಿಗೆ ಕನ್ನಡಕ್ಕೆ ಮರ್ಯಾದೆಯನ್ನು ಕೊಡ್ತಾರೆ ಅಂತ ದಯವಿಟ್ಟು ಕಮೆಂಟ್ನಲ್ಲಿ ತಿಳಿಸಿ. ಇನ್ನು ಸಿದ್ದರಾಮಯ್ಯನವರು ಅವರ ಸೊಸೆಗೆ ಹೇಳಿ ಕನ್ನಡವನ್ನು ಪಬ್ನಲ್ಲಿ ಹಾಕಿಸೋಕೆ ಆಗಿಲ್ವಾ? ಅಥವಾ ಸಿದ್ದರಾಮಯ್ಯನವರ ಸೊಸೆ ಇದ್ದಾರಲ್ಲ, ಇವರು ಈ ವಿಷಯದಲ್ಲಿ ಸಿದ್ದರಾಮಯ್ಯ ಅವರ ಮಾತನ್ನ ಕೇಳಲ್ವಾ? ಹಾಗೇನಾದ್ರೂ ನಾವು ಅಂದ್ಕೊಳ್ಳೋಣ ಅಂದ್ರೆ ಸಿದ್ದರಾಮಯ್ಯ ಅವರ ಮನೆಯವರೇ ಇವರ ಮಾತನ್ನ ಕೇಳ್ತಿಲ್ಲ ಅಂದ್ರೆ ಕರ್ನಾಟಕದ ಜನರು ಯಾಕೆ ಇವರ ಮಾತನ್ನ ಕೇಳಬೇಕು, ಅಥವಾ ಕನ್ನಡಿಗರು ಯಾಕೆ ಇವರ ಮಾತನ್ನ ಕೇಳಬೇಕು ಅಂತ ಬಹಳಷ್ಟು ಜನ ಹೇಳ್ತಾರ್ರಿ. ನಮಗೂ ಗೊತ್ತಿಲ್ಲ ಅದ್ರ ಬಗ್ಗೆ. ಈ ರೀತಿ ಅನ್ನಿಸ್ತೆ ಏನು ಜನರಿಗಿರಲ್ಲ, ಯಾಕೆಂದ್ರೆ ಕೇಳಬೇಕು ಅಂತ ಅನ್ಸುತ್ತೆ ಜನರಿಗೆ ಸಾಮಾನ್ಯವಾಗಿ. ಇದು ಗೆಳೆಯರೆ ಸಿದ್ದರಾಮಯ್ಯ ಅವರಿಗೆ ಇರುವ ಕನ್ನಡ ಪ್ರೇಮ ಮತ್ತೆ ಏಷ್ಯಾದ ಅತಿ ದೊಡ್ಡ ಪಬ್ ಯಾ ಅವರದಲ್ಲ ಅನ್ನುವ ಕುರಿತಾದಂತಹ ಒಂದಷ್ಟು ಮಾಹಿತಿಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.